You need to understand God's ways. How does God do His work?
ನೀವು ದೇವರ ಮಾರ್ಗಗಳನ್ನು ಅರಿತವರಾಗಿರಬೇಕು ಮತ್ತು ದೇವರು ತನ್ನ ಕಾರ್ಯಗಳನ್ನು ಹೇಗೆ ಮಾಡ್ತಾನೆ ಅನ್ನುವಂಥದ್ದನ್ನು ತಿಳಿದುಕೊಳ್ಳುವವರಾಗಿರಬೇಕು.
How did Jesus do His work?
ಹೇಗೆ ಯೇಸು ತನ್ನ ಕಾರ್ಯವನ್ನು ಮಾಡ್ತಾರೆ ಅನ್ನುವಂಥದ್ದನ್ನು.
You know, one of the great conflicts and questions people have about us is,
ಜನರು ನಮ್ಮ ಕುರಿತಾಗಿ ದೊಡ್ಡ ಘರ್ಷಣೆ ಮತ್ತು ಪ್ರಶ್ನೆ ಹೊಂದಿರುವಂಥದ್ದು ಏನಪ್ಪಾ ಅಂದರೆ,
why do you say that we shouldn't make our needs known to anybody?
ಯಾಕೆ ನೀವು ನಿಮ್ಮ ಅವಶ್ಯಕತೆಗಳನ್ನು ಯಾರಿಗೂ ತಿಳಿಸಲು ಇಚ್ಛಿಸುವುದಿಲ್ಲ ಅನ್ನುವಂಥ ವಿಚಾರದಲ್ಲಿ.
Financial needs in God's work.
ಹಣಕಾಸಿನ ಅಗತ್ಯತೆಗಳು ದೇವರ ಕೆಲಸಕ್ಕಾಗಿ.
I say, because Jesus never made his needs known to anybody.
ನಾನು ಹೇಳ್ತೀನಿ, ಯೇಸು ಸ್ವಾಮಿಯು ತಮ್ಮ ಅಗತ್ಯತೆಗಳನ್ನು ಯಾರಿಗೂ ತಿಳಿಸಲಿಲ್ಲ.
You say, how did Jesus live?
ಹೇಗೆ ಯೇಸುಸ್ವಾಮಿ ಜೀವಿಸಿದರು?
Well, certain people gave him gifts. You read that in Luke chapter 8, verse 2 and 3. Some rich women gave Jesus money. He received money.
ಲೂಕ 8ನೇ ಅಧ್ಯಾಯ 2 ಮತ್ತು 3ನೇ ವಚನದಲ್ಲಿ ನೀವು ಓದುತ್ತೀರಿ, ಒಬ್ಬ ಐಶ್ವರ್ಯವಂತ ಸ್ತ್ರೀ ಹಣವನ್ನು ಯೇಸುಸ್ವಾಮಿ ಕೊಡ್ತಾರೆ. ಯೇಸು ಹಣವನ್ನು ಸ್ವೀಕಾರ ಮಾಡ್ತಾರೆ ಕೂಡ. ಅದೇ ರೀತಿ ಕೆಲವು ಜನರು ಯೇಸುವಿಗೆ ಉಡುಗೊರೆಗಳನ್ನು ಕೊಡ್ತಾ ಇದ್ರು.
There's nothing wrong in that. Jesus did it.
ಅದರಲ್ಲಿ ತಪ್ಪೇನಿಲ್ಲ, ಯೇಸುಸ್ವಾಮಿ ಕೂಡ ಅದನ್ನು ಮಾಡಿದ್ದಾರೆ.
He used money, but he never asked anybody for it.
ಆತನು ಹಣವನ್ನು ಉಪಯೋಗಿಸಿದನು, ಆದರೆ ಯಾರ ಬಳಿನೂ ಕೂಡ ಹಣವನ್ನು ಕೇಳಲಿಲ್ಲ.
He never told his needs to anybody.
ಯಾರಿಗೂ ತಮ್ಮ ಅಗತ್ಯತೆ ಕುರಿತಾಗಿ ತಿಳಿಸಲಿಲ್ಲ.
Like I said the other day, even when he didn't have a place to stay the night,
ಅವರಿಗೆ ರಾತ್ರಿ ಮಲಗಲು ಕೂಡ ಸ್ಥಳ ಇರಲಿಲ್ಲ ಎಂಬುದಾಗಿ ನಾನು ಹಿಂದೆ ಹೇಳಿದ್ನಲ್ಲ.
he didn't tell anybody, hey, can I come and stay in your house? He just went and slept under the trees.
ಯಾರು ಕೂಡ ನಮ್ಮ ಮನೆಗೆ ಬಂದು ಉಳ್ಕೊ ಅಂತ ಹೇಳಲಿಲ್ಲ. ಅವರು ಮರದ ಕೆಳಗೆ ಹೋಗಿ ಒಂದು ಕಡೆ ಆರಾಮಾಗಿ ಮಲಗಿಕೊಂಡು ಬಿಟ್ರು ರಾತ್ರಿ.
He would never make his needs known to anyone.
ಅವರು ಯಾರಿಗೂ ಕೂಡ ತಮ್ಮ ಅವಶ್ಯಕತೆಗಳ ಕುರಿತಾಗಿ ತಿಳಿಸಿ ಕೊಡಲಿಲ್ಲ.
And I thank God he taught me that when I left my job in the Navy 44 years ago.
ನಾನು 44 ವರ್ಷಗಳ ಹಿಂದೆ ನನ್ನ ನೌಕಾದಳದ ಉದ್ಯೋಗವನ್ನು ಬಿಟ್ಟಾಗ ದೇವರು ನನಗೆ ಈ ಒಂದು ಮಾದರಿಯನ್ನು ತೋರಿಸಿದ್ದಕ್ಕಾಗಿ ನಾನು ದೇವರಿಗೆ ಕೃತಜ್ಞತೆ ಉಳ್ಳವನಾಗಿದ್ದೇನೆ.
Never, never make your needs known to anyone. And even when you have nothing,
ನಿಮ್ಮ ಬಳಿ ಏನೂ ಇಲ್ಲ ಅಂದ್ರೂ ಕೂಡ ಎಂದಿಗೂ ಎಂದಿಗೂ ನಿಮ್ಮ ಅಗತ್ಯತೆಗಳ ಕುರಿತಾಗಿ ಯಾರಿಗೂ ಕೂಡ ತಿಳಿಯಪಡಿಸಬೇಡಿರಿ.
let people think you have plenty.
ನಿಮ್ಮ ಹತ್ರ ಬಹಳಷ್ಟು ಇದೆ ಅಂತ ಜನರು ಯೋಚಿಸಲಿ ನಿಮ್ಮ ಬಗ್ಗೆ.
Then they won't treat you like a beggar and give you out of charity.
ಆಗ ಅವರು ನಿಮ್ಮನ್ನು ಭಿಕ್ಷುಕನಂತೆ ಸ್ವೀಕಾರ ಮಾಡಿಕೊಂಡು ಆಗ ಗೌರವಧನದ ರೂಪದಲ್ಲಿ ನಿಮಗೆ ಏನನ್ನು ಕೊಡುವುದಿಲ್ಲ.
The Christian world is full of full-time workers who are just dignified beggars.
ಕ್ರೈಸ್ತ ಲೋಕದಲ್ಲಿ ಪೂರ್ಣಾವಧಿ ಸೇವಕರು ಅಂತ ಏನು ಕರೆಯಲ್ಪಡ್ತಾರಲ್ಲ, ಅವರು ಪ್ರತಿಷ್ಠಿತ ಭಿಕ್ಷುಕರಾಗಿದ್ದಾರೆ.
They're not representatives of Jesus Christ.
ಅವರು ಯೇಸುವನ್ನ ಪ್ರತಿನಿಧಿಸುತ್ತಿರುವವರು ಆಗಿಲ್ಲ.
Which way did God do it? Through Jesus is the example. Those are God's ways.
ಯಾವ ಮಾರ್ಗದಲ್ಲಿ ದೇವರು ಮಾಡ್ತಾರೆ? ಯೇಸುಸ್ವಾಮಿ ನಮಗೆ ದೊಡ್ಡ ಮಾದರಿಯಾಗಿದ್ದಾರೆ. ಇವೇ ದೇವರ ಮಾರ್ಗಗಳಾಗಿವೆ.
This is so important. And I say that's why We never make our needs known to anyone.
ಇದು ಬಹಳ ಮುಖ್ಯ. ಅದಕ್ಕಾಗಿ ನಾವು ನಮ್ಮ ಅವಶ್ಯಕತೆಗಳನ್ನು ಇತರರಿಗೆ ತಿಳಿಯಪಡಿಸಲು ಇಚ್ಛೆ ಪಡುವುದಿಲ್ಲ.
That's why in our churches we have never sent a prayer letter or photographs to show people in any other country to give us money
ಅದಕ್ಕಾಗಿ ನಾವು ಎಂದಿಗೂ ಯಾರಿಗೂ ಪ್ರಾರ್ಥನಾ ಪತ್ರಗಳನ್ನಾಗಲಿ ಛಾಯಾಚಿತ್ರಗಳನ್ನಾಗಲಿ ಕಳುಹಿಸಿಕೊಡುವುದಿಲ್ಲ. ಯಾಕಂದರೆ ಜನರು ಅದನ್ನು ನೋಡಿ ಹೊರದೇಶದಿಂದ ನಮಗೆ ಹಣವನ್ನು ಕಳುಹಿಸಿಕೊಡಲಿ ಅನ್ನುವಂಥ ಉದ್ದೇಶದಿಂದ ನಾವೇನು ಮಾಡೋದಿಲ್ಲ.
for, like letters people send, dear brother, we have completed the walls of our building. We still need to put the roof. Please pray for us.
ಕೆಲವು ಜನರು ಈ ರೀತಿಯಾಗಿ ಬರೀತಾರೆ, ಪ್ರಿಯ ಸಹೋದರನೇ, ನಾವು ಸಭೆಯ ಗೋಡೆಯನ್ನು ಕಟ್ಟಿ ಆಗಿದೆ, ಈಗ ಮೇಲ್ಛಾವಣಿಯನ್ನು ಕಟ್ಟಬೇಕಾಗಿದೆ, ಅದಕ್ಕಾಗಿ ದಯಮಾಡಿ ಪ್ರಾರ್ಥಿಸಿರಿ ಎಂಬುದಾಗಿ ಬರೀತಾರೆ.
What do you think that means? It means send us some money.
ಅದರ ಅರ್ಥ ಏನು ಹಾಗಾದರೆ? ಸ್ವಲ್ಪ ಹಣವನ್ನು ಕಳುಹಿಸಿಕೊಡ್ರಿ ಎಂಬಂತ ಅರ್ಥ ಅದು.
Beggars. Disgrace to the name of Jesus Christ.
ಭಿಕ್ಷುಕರಾಗಿದ್ದಾರೆ, ಯೇಸು ಕ್ರಿಸ್ತನ ನಾಮಕ್ಕೆ ಅಗೌರವವನ್ನು ಅಂದರೆ ಅವಮಾನವನ್ನು ತಂದಿಡುವಂಥವರಾಗಿದ್ದಾರೆ ಇವರು.
Can you imagine Jesus writing a letter like that?
ಯೇಸು ಸ್ವಾಮಿಯು ಆ ರೀತಿಯಾಗಿ ಪತ್ರ ಬರೆಯುತ್ತಿದ್ದರು ಅಂತ ನೀವು ಕಲ್ಪಿಸಿಕೊಳ್ಳುತ್ತೀರಾ?
The amount of things that go on today in Christendom, and it's all done in the name of Jesus. It's not at all in the Spirit of Christ.
ಇಂದು ಕ್ರೈಸ್ತತ್ವದಲ್ಲಿ ಏನೆಲ್ಲ ಹೋಗ್ತಾ ಇದೆಯಲ್ಲ, ಯೇಸು ಸ್ವಾಮಿಯ ನಾಮದಲ್ಲಿ ಮಾಡುವಂಥ ಪ್ರತಿಯೊಂದು ಕೂಡ ಕ್ರಿಸ್ತನ ಆತ್ಮದಿಂದ ಮಾಡಲ್ಪಟ್ಟಿಲ್ಲ.
These are the reasons why we have to understand God's ways.
ಈ ಕಾರಣಕ್ಕಾಗಿ ನಾವು ದೇವರ ಮಾರ್ಗಗಳನ್ನು ಅರ್ಥ ಮಾಡಿಕೊಳ್ಳುವ ಅವಶ್ಯಕತೆ ಇದೆ.
And a little bit of gold is better than a pile of wood, hay, and straw.
ಸ್ವಲ್ಪ ಚಿನ್ನ ಅಥವಾ ಬಂಗಾರವು ಕಲ್ಲು, ಕಟ್ಟಿಗೆ, ಹುಲ್ಲಿಗಿಂತ ಉತ್ತಮವಾಗಿದೆ.
If you understand God's ways, you will do that which you do in your place exactly like Jesus and the apostles did it.
ನೀವು ದೇವರ ಮಾರ್ಗವನ್ನು ಅರ್ಥ ಮಾಡಿಕೊಳ್ಳೋದಾದರೆ ಯೇಸು ಸ್ವಾಮಿ ಮತ್ತು ಅಪೋಸ್ತಲರು ಮಾಡಿದ ಪ್ರಕಾರವೇ ನೀವು ಕೂಡ ಪ್ರತಿಯೊಂದನ್ನು ಮಾಡುವವರಾಗಿರ್ತೀರಿ.
Why is it we don't call anybody a pastor in a church? I'm not against it.
ಯಾಕೆ ನಾವು ನಮ್ಮ ಸಭೆಯಲ್ಲಿ ಯಾರನ್ನೂ ಕೂಡ ಪಾಸ್ಟರ್ ಎಂಬ ಪದದಿಂದ ಕರೆಯುವುದಿಲ್ಲ? ನಾನು ಅದರ ವಿರುದ್ಧವಾಗಿಲ್ಲ.
But I say I don't see any of the apostles calling anybody. It was a gift that God gave, but it was not an office.
ದೇವರು ವರವನ್ನು ಕೊಟ್ಟಿದ್ದಾರೆ ಹೊರತು ಅದು ಒಂದು ಕಚೇರಿಯಲ್ಲ. ಅಪೋಸ್ತಲರು ಯಾರನ್ನೂ ಕೂಡ ಆ ರೀತಿಯಾಗಿ ಕರೆದದ್ದನ್ನು ನಾನು ನೋಡಲಿಲ್ಲ.
Oh, we say that doesn't matter. For you it may not matter, but I want to do it exactly as God showed it in Scripture.
ನೀವು ಹೇಳ್ಬೋದು, ಅದು ಮುಖ್ಯ ವಿಷಯ ಅಲ್ಲ ಅಂತ. ಆದರೆ ನಾನು ಹೇಳ್ತೀನಿ, ದೇವರು ತನ್ನ ವಚನದ ಮುಖಾಂತರ ಏನೆಲ್ಲ ತೋರಿಸಿಕೊಡ್ತಾರಲ್ಲ ಅದ್ರ ಪ್ರಕಾರನೇ ಮಾಡುವನಾಗಿರ್ತೀನಿ ಅಂತ.
This is how people ignore small things. I say, you can do it, but not for me.
ಈ ರೀತಿಯಾಗಿ ಜನರು ಸಣ್ಣ ಸಂಗತಿಗಳನ್ನು ನಿರ್ಲಕ್ಷಿಸಿ ಬಿಡ್ತಾರೆ. ನೀವು ಅದನ್ನು ಮಾಡ್ಕೊಳ್ರಿ, ನಾನು ಆ ರೀತಿ ಮಾಡೋದಿಲ್ಲ.
Today we have Jesus said, don't take any titles like rabbi, this, that, and the other, father, and all that.
ಯೇಸು ಸ್ವಾಮಿ ಇಂದು ಹೇಳಿದ್ದರೆ ಯಾವುದೇ ರೀತಿಯ ನಾಮವನ್ನು ತೆಗೆದುಕೊಳ್ಳಬೇಡ್ರಿ, ರಬ್ಬಾಯಿ, ಫಾದರ್, ಅದು ಇದು ಅನ್ನುವಂಥ ನಾಮಗಳನ್ನು ಉಪಯೋಗಿಸಬೇಡ್ರಿ ಅಂತ ಹೇಳಿದ್ದಾರೆ.
And yet Christendom is full of people.
who call themselves bishop and archbishop and reverend and right reverend and metropolitan and pope and all types of things.
ಇಂದು ಕ್ರೈಸ್ತತ್ವದಲ್ಲಿ ಅನೇಕರು ತಮ್ಮನ್ನು ತಾವು ಈ ರೀತಿಯಾಗಿ ಕರೆದುಕೊಳ್ಳುತ್ತಾರೆ: ಬಿಷಪ್ ಮತ್ತು archbishop, reverend, right reverend ಮತ್ತು ಮೆಟ್ರೋಪಾಲಿಟನ್ ಮತ್ತು ಪೋಪ್ ಎಂಬುದಾಗೆಲ್ಲ ತಮ್ಮನ್ನು ತಾವು ಕರೆದುಕೊಳ್ಳುತ್ತಾರೆ.
We say, what does it matter? Well, it does matter for somebody who wants to do it exactly like Jesus taught it.
ಯಾರಾದರೂ ಹೇಳ್ಬೋದು ಅದರಲ್ಲಿ ಏನಿದೆ ಅಂತ. ಆದರೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಯಾರು ಯೇಸು ಸ್ವಾಮಿಯು ತನ್ನ ವಚನದಲ್ಲಿ ತಿಳಿಸಿಕೊಟ್ಟ ಪ್ರಕಾರ ಮಾಡಲು ಬಯಸುತ್ತಾರಲ್ಲ ಅವರಿಗೆ ಅದು ಮುಖ್ಯ ವಿಷಯವಾಗಿದೆ.
Dear brothers and sisters, there are many, many areas like that. I've just given you a few examples.
ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ಅನೇಕ ಅನೇಕ ಕ್ಷೇತ್ರಗಳಲ್ಲಿ ನಾನು ನಿಮಗೆ ಕೆಲವು ಉದಾಹರಣೆಗಳನ್ನು ಮಾತ್ರ ತೋರಿಸಿದ್ದೇನೆ.
If you want to understand God's ways, look at Jesus and follow him.
ನೀವು ದೇವರ ಮಾರ್ಗಗಳನ್ನು ಅರ್ಥ ಮಾಡಿಕೊಳ್ಳಬೇಕು ಅಂದರೆ ಯೇಸು ಸ್ವಾಮಿಯನ್ನ ನೋಡ್ರಿ ಮತ್ತು ಆತನನ್ನು ಹಿಂಬಾಲಿಸುವರಾಗಿರ್ರಿ.
Put your feet exactly in his footsteps.
ಆತನ ಹೆಜ್ಜೆ ಜಾಡಿನಲ್ಲಿ ನಿಮ್ಮ ಕಾಲು ಪಾದಗಳನ್ನು ಇಡುವವರಾಗಿರ್ರಿ.
And your work may not be a great work,
ಆಗ ನಿಮ್ಮ ಕಾರ್ಯಗಳು ದೊಡ್ಡ ಮಹತ್ ಕಾರ್ಯ ಆಗದೇ ಇರಬಹುದು,
but it'll be a work that God puts his approval on and sends his glory upon.
ಆದರೆ ದೇವರು ಮೆಚ್ಚುವಂಥ ಕಾರ್ಯ ಅದಾಗತ್ತೆ ಮತ್ತು ದೇವರು ತನ್ನ ಮಹಿಮೆಯನ್ನು ಆ ಕಾರ್ಯಗಳಿಗೆ ಕಳುಹಿಸಿಕೊಡ್ತಾರೆ.
And his anointing will be upon your life, even if you live to be 100 years old.
ನೀವು 100 ವರ್ಷ ಹಿರಿಯರಾಗಿ ಬದುಕಿದರೂ ಕೂಡ ಆತನ ಅಭಿಷೇಕವು ನಿಮ್ಮ ಜೀವಿತದ ಮೇಲೆ ಇರುತ್ತದೆ.
That's what I want. Let's pray.
ಅದೇ ನನಗೆ ಬೇಕಾಗಿರುವಂಥದ್ದು. ಪ್ರಾರ್ಥಿಸೋಣ.
Remember what Jesus said. One thing is needful every day of your life:
ಯೇಸು ಸ್ವಾಮಿ ಏನಂತ ಹೇಳಿದ್ರಲ್ಲ ಅದನ್ನು ನೆನಪಿಡ್ರಿ. ನಿಮ್ಮ ಜೀವಿತದಲ್ಲಿ ಪ್ರತಿದಿನ ಒಂದೇ ಒಂದು ಅವಶ್ಯಕವಾಗಿರುವಂಥದ್ದು,
to sit at my feet and listen to my word like Mary did.
ಮರಿಯಳು ಮಾಡಿದಂತೆ ನನ್ನ ಪಾದಗಳ ಬಳಿಯಲ್ಲಿ ಕುಳಿತುಕೊಂಡು ನನ್ನ ವಾಕ್ಯವನ್ನು ಕೇಳಿಸಿಕೋ.
Take Jesus' advice. Be different from the Christians around you.
ಯೇಸು ಸ್ವಾಮಿಯ ಸಲಹೆಯನ್ನು ತೆಗೆದುಕೊಳ್ಳಿರಿ. ನಿಮ್ಮ ಸುತ್ತ ಇರುವಂಥ ಕ್ರೈಸ್ತರಿಗಿಂತ ವ್ಯತ್ಯಾಸದಿಂದ ಇರ್ರಿ.
And I tell you, your life will accomplish more
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಜೀವಿತ ಹೆಚ್ಚು ಸಾಧಿಸುತ್ತೆ.
than you've ever accomplished so far in your life.
ನಿಮ್ಮ ಜೀವಿತದಲ್ಲಿ ಇದುವರೆಗೂ ಏನು ಪೂರೈಸಿಲ್ಲಲ್ಲ, ಅಂದರೆ ಸಾಧಿಸಿಲ್ಲಲ್ಲ, ಅಷ್ಟನ್ನು ಪೂರೈಸುವರಾಗ್ತೀರಿ.
You will please God. There'll be a glory upon your life.
ನಿಮ್ಮ ಜೀವಿತದ ಮೇಲೆ ದೇವರ ಮಹಿಮೆ ಇರುತ್ತೆ. ನೀವು ದೇವರನ್ನು ಮೆಚ್ಚಿಸುವವರಾಗಿರ್ತೀರಿ.
Heavenly Father, help us each one
ಪರಲೋಕದ ತಂದೆಯೇ, ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಸಹಾಯ ಮಾಡಿರಿ.
to take these things seriously,
ಈ ಸಂಗತಿಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಲು ಸಹಾಯ ಮಾಡಿರಿ.
not just to understand them, but to live the way Jesus lived.
ಇದನ್ನು ಕೇವಲ ಅರ್ಥ ಮಾಡಿಕೊಳ್ಳೋದು ಅಷ್ಟೇ ಅಲ್ಲ, ಯೇಸು ಸ್ವಾಮಿ ಜೀವಿಸಿದಂತೆ ಜೀವಿಸಲು ಸಹಾಯ ಮಾಡಿರಿ.
Thank you. In Jesus' name, amen.
ಕೃತಜ್ಞತೆಗಳು ಕರ್ತರೆ, ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೆನ್.